Mandya Lok Sabha ಕ್ಷೇತ್ರದ ಟಿಕೆಟ್ನ ಕಗ್ಗಂಟು ಮುಗಿಯುವ ಲಕ್ಷಣ ಕಾಣಿಸ್ಕೊಳ್ತಾ ಇದ್ದ. Mandya ಟಿಕೆಟ್ ಜೆಡಿಎಸ್ಗ ಸುಮಲತ್ಗ ಅನ್ನುವಂಥ ಒಂದು ಗೊಂದಲ ಉದ್ಭವ ಆಗ್ತಾ ಇದೆ. Mandya ಟಿಕೆಟ್ ಯಾರಿಗೆ ಅನ್ನೋದೇ ಪ್ರಶ್ನೆ. ಜೆಡಿಎಸ್ಗೆ ಸಿಗುತ್ತಾ ಅಥವಾ sumalatha ಅವರಿಗೆ ಕೊಡ್ತಾರಾ ಅನ್ನೋದು ಗೊಂದಲ. Mandya ಟಿಕೆಟ್ಗಾಗಿ ದಳಪತಿಗಳು sumalatha ಇಬ್ಬರೂ ಕೂಡ ಪಟ್ಟು ಬಿಡದೆ ಫೈಟ್ ಅನ್ನ ಮಾಡ್ತಾ ಇದ್ದಾರೆ. ನಮಗೇ ಟಿಕೆಟ್ ಬೇಕು ಅಂತ ಜೆ ಡಿ ಎಸ್ನವರು, ನನಗೇ ಬೇಕು ಅಂತ sumalatha ಅವರು. ಒಂದು ವಾರದಿಂದ ಮಂಡ್ಯದತ್ತ sumalatha ತಲೆನೇ ಹಾಕಿಲ್ಲ. Mandya ಮೈತ್ರಿ ಟಿಕೆಟ್ಗಾಗಿ ದೆಹಲಿಯಲ್ಲಿ ಅವರು ನಿರಂತರವಾಗಿ ಕಸರತ್ತನ್ನ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲೇ ಬೀಡ್ಬಿಟ್ಟಿದ್ದಾರೆ. ಮೊದಲೇ ಟಿಕೆಟ್ ತಗೋಬರೋಣ, ಆಮೇಲೆ Mandya ಕಡೆ ಹೋಗೋಣ ಅಂತ. ಎರಡು ದಿನಗಳಿಂದ ದೆಹಲಿಯಲ್ಲಿಯೇ ಬೀಡು ಬಿಟ್ಟಿದ್ದಾರೆ sumalatha. ಮೋದಿ, ಅಮಿತ್ ಶಾ, ನಡ್ಡಾ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. Mandya ಮೈತ್ರಿ ಟಿಕೆಟ್ ತನಗೇ ಕೊಡುವಂತೆ sumalatha ಪಟ್ಟು ಹಿಡಿದಿದ್ದಾರೆ. sumalatha ಹಠದಿಂದ ಬಿಜೆಪಿ ಹೈಕಮಾಂಡ್ಗೆ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿದೆ ಈ Mandya ವಿಚಾರ. ಮೈತ್ರಿ ಬೇರೆ ಆಗಿದೆ. ಜೆಡಿಎಸ್ನ ನಾಯಕರುಗಳು ಕೂಡ ಪಟ್ಟು ಹಿಡಿದಿದ್ದಾರೆ. ಕುಮಾರಸ್ವಾಮಿ ಅವರು ಹೇಳ್ಬಿಟ್ರು, ಮಂಡ್ಯನೇ ನಮ್ಮ ಹತ್ರ ಇಲ್ಲ ಅಂತಂದ್ರೆ, ಮಂಡ್ಯನೇ ಗೆಲ್ಲಿಲ್ಲ ಅಂತಂದ್ರೆ ಏನ್ ಕತೆ ಅಂತ. ಮತ್ತು ಸಮಾವೇಶ ಮಾಡುವಂತ ಸಂದರ್ಭದಲ್ಲಿ ಕಾರ್ಯಕರ್ತರು ಇಲ್ಲ ನೀವೇ ಎಲೆಕ್ಷನ್ಗೆ ನಿಂತ್ಕೋಬೇಕು, ಇಲ್ಲ ನಿಖಿಲಣ್ಣನೇ ನಿಂತ್ಕೋಬೇಕು ಅಂತ ಹೇಳಿದ್ಕೆ ನಿಖಿಲ್ನ ಒಪ್ಸ್ತೀನಿ ಅಂತ ಅಲ್ಲಿ ಬೇರೆ ಭರವಸೆ ಕೊಟ್ಟು ಬಂದಿದ್ದಾರೆ. ಇಲ್ಲಿ ನೋಡಿದ್ರೆ sumalatha ಅವರು ನಾನು ಯಾವುದೇ ಕಾರಣಕ್ಕೂ Mandya ಬಿಟ್ಟು ಹೋಗಲ್ಲ, Mandya ನನ್ನ ತವರು, ಅಂಬರೀಷ್ ಅವರು ಇಲ್ಲೇ ಇದ್ರು, ಇಲ್ಲೇ ಮನೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ, Mandya ಅಂದ್ರೆ ಇನ್ನಿಲ್ಲದಂತ ಪ್ರೀತಿ, ಸ್ವಾಭಿಮಾನಿ ನಾನು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಟಿಕೆಟ್ ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ, ಯಾರಿಗೆ ಕೊಡ್ತಾರೆ, ಯಾರಿಗೆ ಕೊಡಲ್ಲ, ಯಾರಿಗೆ ಓಟ್ ಹಾಕೋದು ಅನ್ನೋದು ಕಾರ್ಯಕರ್ತರುಗಳ ಸಮಸ್ಯೆ. ಬಿಜೆಪಿಗೋ ಜೆ ಡಿ ಎಸ್ಗೋ ಯಾರ ಪರವಾಗಿ ಭಾಷಣ ಮಾಡಬೇಕು, ಯಾರ ಪರವಾಗಿ ಪ್ರಚಾರ ಮಾಡಬೇಕು, ಇದ್ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಒಂದು ಕ್ಲಾರಿಟಿ ಅನ್ನೋದು Mandya ವಿಚಾರದಲ್ಲಿ ಇನ್ನೂ ಕೂಡ ದೊರಕಿಲ್ಲ. ಹಾಗಾಗಿ ಕಸರತ್ತು ಮುಂದುವರಿತಾ ಇದೆ. ಕುಮಾರಸ್ವಾಮಿ ಅವರು ಬಹಳ ಭರವಸೆಯಿಂದ ಮಾತಾಡ್ತಾ ಇದ್ರು, Mandya ನಮಗೇನೆ ಫಿಕ್ಸು ಅಂತ. sumalatha ಅವರು ಇನ್ನೂ ಕೂಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ, ಪಟ್ಟು ಬಿಟ್ಟಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಒತ್ತಡ ಹೇರುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಜೆ ಪಿ ನಡ್ಡಾ ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಅಮಿತ್ ಶಾ ಅವ್ರ ಜೊತೆಗೆ ಮಾತನಾಡ್ತಿದ್ದಾರೆ, ಮೋದಿ ಅವ್ರ ಜೊತೆಗೂ ಕೂಡ ಸಂಪರ್ಕದಲ್ಲಿದ್ದಾರೆ. ನನಗೆ ಟಿಕೆಟ್ ಬೇಕೇ ಬೇಕು, ಇದು ನನ್ನ ಸ್ವಾಭಿಮಾನದ ಪ್ರಶ್ನೆ ಅಂತ ಹೇಳ್ತಾ ಇದ್ದಾರೆ. ಬೇರೆ ಕ್ಷೇತ್ರದಲ್ಲಿ ಟಿಕೆಟ್ ಕೊಡ್ತೀವಿ, ಬಿಜೆಪಿಯಿಂದನೇ ನಿಂತ್ಕೊಳ್ಳಿ ಅಂತಂದ್ರೂ ಬಿಲ್ಕುಲ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೊಟ್ರೆ Mandya ಕೊಡಿ, ಇಲ್ಲ ಬೇಡ ಅಂತ. sumalatha ಅವರು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತಾರಾ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಅನ್ನುವಂಥ ಪ್ರಶ್ನೆಯೂ ಕೂಡ ಕಾಡ್ತಾ ಇದೆ. ಪಕ್ಷೇತರರಾಗಿ ನಿಂತ್ಕೊಬಿಡ್ತಾರಾ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾವ ಥರ ಜಿದ್ದಿನ ಜಿದ್ದಾಜಿದ್ದಿನ ಕಣ ಇತ್ತು, ಈ ಬಾರಿಯೂ ಹಾಗೆ ಆಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ.